Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಬೆಂಗಳೂರಿನಲ್ಲಿ ಒಂದು ಸಣ್ಣ ಒಂದು ದಿನದ ಪ್ರವಾಸ ಅಂತಲೇ ಹೇಳಬಹುದು. ಆ ಪ್ರವಾಸವನ್ನು ನಾವು ಯಾವ ರೀತಿಯಾಗಿ ಹೋಗಿದ್ವಿ, ಏನೆಲ್ಲ ನೋಡಿದ್ವಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾವು ಆದಷ್ಟು ನಮ್ಮ ಮಕ್ಕಳನ್ನ ಆಧ್ಯಾತ್ಮಿಕದ ಕಡೆಗೆ ಕರ್ಕೊಂಡು ಹೋಗಬೇಕು. ಯಾಕಂದರೆ ಈ ಒಂದು ದೇವಸ್ಥಾನಗಳಾಗಿರ್ಬೋದು, ಈಗಿನ ಒಂದು ಜನ್ರೇಷನ್ಗೆ ನಾವು ಹಳೆಯ ದೇವಸ್ಥಾನಗಳನ್ನ ಪರಿಚಯ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಉದ್ದೇಶವಾಗಿತ್ತು. ಹಾಗಾಗಿ ನಾನು ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಈ ಒಂದು ಬಸವನಗುಡಿಯ ಹತ್ತಿರ ಇರೋವಂತಹ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ವಿ. ಬನ್ನಿ, ನಾನು ಏನೆಲ್ಲ ಮಕ್ಕಳಿಗೆ ಯಾವ ಒಂದು ದೇವಸ್ಥಾನಗಳನ್ನ ತೋರಿಸ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ಬಸವನಗುಡಿಯ ರೋಡ್ನಲ್ಲೇ ನಮಗೆ ಸಿಗುವಂಥ ಒಂದು ಗುಹೆ ಅಂತಲೇ ಹೇಳ್ಬೋದು. ಇದು ಕಂಪ್ಲೀಟಾಗಿ ಕಲ್ಲಿನಲ್ಲೇ ಇದೆ ಸ್ನೇಹಿತರೆ. ನಿಮಗೆ ವಿಡಿಯೋ ಕ್ಲಾರಿಟಿ ಇಲ್ಲ ಅಂತಂದರೆ ಸ್ವಲ್ಪ ನೋಡಿ, ಅಲ್ಲಿ ಫುಲ್ಲು ನಾನು ನಿಮಗೆ ಔಟ್ ಸೈಡಿಂದನೂ ಕೂಡ ತೋರಿಸ್ತೀನಿ. ಇಲ್ಲಿ ನೋಡಿ ಹಸುಗಳಿದೆ. ಇಲ್ಲೂ ಕೂಡ ನಾವು ಸ್ವಲ್ಪ ಅದನ್ನು ಇದನ್ನು ತೊಗೊಂಬಂದು ಇಲ್ಲಿ ಗೋಶಾಲೆಗೆ ಇಲ್ಲಿ ನೋಡಿ ನಾನು ಮುಟ್ಟಿ ನಮಸ್ಕಾರ ಮಾಡಿಕೊಂಡೆ. ಮಕ್ಕಳಿಗೂ ಕೂಡ ಇಲ್ಲಿ ನೋಡಿ ಎಷ್ಟು ಒಂದು ರೀತಿ ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಒಳಗಡೆ ಗುಹೆ ಅಂತೂ ಒಂದು ರೀತಿ ನಾವು ಧ್ಯಾನ ಮಾಡೋದಕ್ಕೆ ಕೂತ್ಕೊಂಡಿದ್ವಿ. ಒಂದು ಮಿನಿಮಮ್ ಒಂದು 20 ನಿಮಿಷಗಳ ಕಾಲ ನಮಗೆ ಟೈಮು. ತುಂಬ ಹೊತ್ತಾದರೆ ನೀವು ಹೋಗಿ ಹೋಗಿ ಅಂಥೇಳಿ ಹೇಳ್ತಾ ಇರ್ತಾರೆ ಅಲ್ಲಿ. ಹಾಗಾಗಿ ನೋಡಿ ಈ ರೀತಿಯಲ್ಲಿ ಇಲ್ಲಿ ಒಂದು ಇದನ್ನ ಎಕ್ಸಿಟ್ಟು ಮತ್ತು ಯಾವ ರೀತಿ ಒಳಗೆ ಹೋಗಬೇಕು, ಯಾವ ರೀತಿ ನಾವಲ್ಲಿ ಟರ್ನಿಂಗನ್ನು ಮಾಡಬೇಕಂತ ಹೇಳ್ಬಿಟ್ಟು ಆರೋ ಮಾರ್ಕ್ಗಳನ್ನ ಹಾಕಿರ್ತಾರೆ. ನಾವಿಲ್ಲಿ ಒಂದು 20 ನಿಮಿಷ 30 ನಿಮಿಷನೇ ಕೂತ್ಕೊಂಡಿವಿ ಅಂತ ಹೇಳಿದ್ದು. ಔಟ್ಲುಕ್ ಈ ಥರ ಇದೆ. ಇಲ್ಲಿ ಕೂತ್ಕೊಂಡು ಮಕ್ಕಳಿಗೆಲ್ಲ ಒಂದು ರೀತಿ ಯೋಗ ಎಲ್ಲ ಮಾಡಿಸಿ ಎಲ್ಲವನ್ನು ಮಾಡಿಕೊಂಡು ಈ ರೀತಿಯಾಗಿ ನೋಡಿ ನಾನು ಸಿಂಪಲ್ಲಾಗಿ ಮನೆ ಬಾಗಿಲ ಮುಂದೆ ಈ ರೀತಿ ರಂಗೋಲಿಯನ್ನು ಹಾಕಿದ್ವಿ. ಅಲ್ಲಿ ಈ ಗುಹೆ ಎಲ್ಲ ನೋಡಿಕೊಂಡು ನೆಕ್ಸ್ಟು ನಾವು ಬಂದಿರುವಂಥದ್ದು ದೊಡ್ಡ ಗಣಪತಿಯ ದೇವಸ್ಥಾನ. ಇಲ್ಲಿ ನಾವು ಗರಿಕೆ ಕೊಟ್ಟು ಹರಕೆಯನ್ನು ಮಾಡಿಕೊಂಡ್ರೆ ಅದು ಫಲಿಸುತ್ತೆ ಅನ್ನೋವಂಥ ನಂಬಿಕೆ ನಮಗೆ ನಮ್ಮ ಸ್ನೇಹಿತರೊಬ್ಬರು ತಿಳಿಸ್ಕೊಟ್ಟಿದ್ರು. ಈ ರೀತಿಯಾಗಿ ಬಸವನಗುಡಿಯಲ್ಲಿ ಇರೋವಂಥ ದೊಡ್ಡ ಗಣಪತಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ನೀವೇನೇ ಒಂದು ಕೆಲಸಗಳನ್ನು ಅಂದ್ಕೊಂಡ್ರು ಕೂಡ ಅಲ್ಲಿ ಗರಿಕೆ ಕೊಟ್ಟು ಅರ್ಚನೆಯನ್ನು ಮಾಡಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅನ್ನೋವಂಥದ್ದು ಹೇಳಿದರು. ಹಾಗಾಗಿ ನಾವು ಸಹ ಇಲ್ಲಿ ಗರಿಕೆಯನ್ನು ತಗೊಂಡ್ವಿ ಮತ್ತು ಅರ್ಚನೆಯ ಕಾರ್ಡನ್ನು ಕೂಡ ತೆಗೆದುಕೊಂಡ್ವಿ. ಇಲ್ಲಿ ಪಾದರಕ್ಷೆಗಳನ್ನು ಬಿಡೋದಕ್ಕೆ ಆಚೆ ಕಡೆಗೆ ಒಂದು ಪ್ಲೇಸನ್ನು ಮಾಡಿರ್ತಾರೆ. ಮತ್ತು ನೋಡಿ ನಾವು ಸ್ಕೂಲ್ ಮಕ್ಕಳನ್ನು ಸಹ ಜೊತೆಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲೂ ಕೂಡ ನಾವು ಗರಿಕೆಯನ್ನು ಇಟ್ಟು ಅರ್ಚನೆಯನ್ನು ಮಾಡಿಸ್ಕೊಂಡು ಮತ್ತು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಎಲ್ಲ ಮಾಡಿಕೊಂಡು ಮಂಗಳಾರತಿ ತಗೊಂಡು ಈ ಕಡೆಗೆ ನಾವು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಎಲ್ಲ ಬಂದು ಆಚೆ ಕಡೆಗೆ ಇಲ್ಲಿ ವಿಭೂತಿಯನ್ನು ಹಣೆಗೆ ಇಟ್ಕೊಂಡು ಕುಂಕುಮವನ್ನು ಇಟ್ಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಮುಂದೆ ಹೊರಟ್ವಿ. ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಮತ್ತೆ ಇಲ್ಲಿ ನೋಡಿ ಇದು ದೊಡ್ಡ ಗಣಪತಿಯ ದೊಡ್ಡ ಬಸವಣ್ಣನ ಗುಡಿ ಅಂತಲೇ ಹೇಳಬಹುದು. ಬುಲ್ ಟೆಂಪಲ್ ಅಂಥೇಳಿ ಅಲ್ಲಿ ತುಂಬ ಜನ ಆವತ್ತಿನ ದಿವಸ ಅಂತೂ ಫಾರಿನರ್ಸ್ ಅಂತೂ ತುಂಬ ಅಂದರೆ ತುಂಬ ಜನ ಬಂದಿದ್ದರು. ಮಕ್ಕಳನ್ನೆಲ್ಲ ಮಾತಾಡಿಸಿದ್ರು, ಅವರಿಗೆಲ್ಲ ಶೇಕ್ ಹ್ಯಾಂಡನ್ನು ಮಾಡಿದ್ರು. ನಾನು ಯಾಕಂದರೆ ಅವರ ಒಂದು ಫೋಟೋ ಅಲ್ಲಾಗಲಿ ವಿಡಿಯೋ ಆಗಲಿ ತೆಗೆದುಕೊಳ್ಳೋದಕ್ಕೆ ಹೋಗಿಲ್ಲ. ಯಾಕಂದರೆ ಅವ್ರ ಭಾಷೆ ನಮ್ಗೆ ಅರ್ಥ ಆಗಲ್ಲ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ. ಇಲ್ಲಿ ದೊಡ್ಡ ಬಸವಣ್ಣನ ದೇವಸ್ಥಾನಕ್ಕೆ ಬಂದು ಇಲ್ಲಿ ಫೋಟೋ ಆಗಲಿ ವಿಡಿಯೋ ಆಗಲಿ ಎಲ್ಲ ನಿಷೇಧವಾಗಿತ್ತು. ಆದರೂ ಕೂಡ ದೂರದಿಂದ ಸ್ವಲ್ಪ ಜೂಮ್ ಹಾಕಿ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ತೆಗೆದುಕೊಂಡೆ. ನೋಡಿ, ಇಲ್ಲಿ ಸಾಲು ಸಾಲಾಗಿ ಅದು ಅಮೇರಿಕನ್ ಜನ ಎಲ್ಲ ಬಂದಿದ್ದರು. ಅವ್ರಿಗೆ ಒಬ್ಬೊಬ್ಬರು ಗೈಡೆನ್ಸ್ ಕೂಡ ಇದ್ದರು. ಇಲ್ಲಿ ನೋಡಿ, ನಮ್ಮ ಚನ್ನಪಟ್ಟಣದ ಗೊಂಬೆಗಳು ತುಂಬ ಅಂದರೆ ತುಂಬ ಚೆನ್ನಾಗಿ ಇತ್ತು. ಅದೇ ರೀತಿ ರೇಟ್ ಕೂಡ ಇಲ್ಲಿ ಚಿಕ್ಕ ಚಿಕ್ಕದಕ್ಕೆ 100, 150, 200, 300 ಎಲ್ಲ ಹೇಳ್ತಾಯಿದ್ರು. ಯಾಕಂದರೆ ಫಾರಿನಷ್ಟು ಇದು ಅಮೇರಿಕಾದಿಂದ ಏನು ಬಂದಿದ್ದರು ಅವರು ಎಲ್ಲ ಅವ್ರಿಗೆ ಕ್ಯೂಟಾಗಿ ಕ್ಯೂಟಾಗಿರುವಂಥದ್ದನ್ನ ಪ್ರತಿಯೊಂದನ್ನು ಅವರು ತೊಗೊಳ್ತಾಯಿದ್ರು. ಅವ್ರ ಮಧ್ಯೆ ನಾವು ಕೇಳೋಕೆ ಹೋಗಿದ್ದಕ್ಕೆ ನಮಗೆ ರೇಟು ತುಂಬ ದುಬಾರಿನೇ ಹೇಳ್ತಾಯಿದ್ರು. ಇಲ್ಲಿ ನಾನು ನೋಡಿ, ನನಗೆ ಬಸವಣ್ಣ ಅಂದರೆ ತುಂಬ ಅಂದರೆ ತುಂಬ ಇಷ್ಟನೇ. ಹಾಗಾಗಿ ನನಗೆ ದೇವರ ಐಟಮ್ಸ್ ಏನೇ ಸಿಕ್ಕಿದ್ರು ನಾನಂತೂ ಕೈ ಹಾಕ್ತಾನೆ ಇರ್ತೀನಿ ತಗೊಳ್ಳೋದಕ್ಕೆ. ಆ ಪುಟಾಣಿ ಬಸವನಿಗೆ ಅವರು 300 ಏನೇ ಹೇಳಿದ್ರು, ಮತ್ತು ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ನಮ್ಮ ಮಗನಿಗೆ ಈ ಎತ್ತು ಚಕಡಿ ಬೇಕು ಅಂಥೇಳಿ ಅವನು ಹಠ ಮಾಡ್ತಾಯಿದ್ದ. ಅವರು 1000 ಹೇಳಿದ್ರು. ನಾವಲ್ಲಿ ಬೇಡ ಅಂಥೇಳಿ ಮುಂದಕ್ಕೆ ಬಂದ್ವಿ. ಸಣ್ಣ ಪುಟ್ಟದ್ದು ಸ್ವಲ್ಪ ಮಕ್ಕಳು ಕಿವಿಗೆ ಓಲೆ, ಆಮೇಲೆ ಸ್ವಲ್ಪ ಸರ ಅದು ಇದು ಇಸ್ಕೊಂಡ್ರು. ಹಾಗಾಗಿ ನಾವು ಮುಂದೆ ಬಂದ್ವಿ. ಓಲೆಗಳಂತೂ ತುಂಬ ಚೆನ್ನಾಗಿದ್ವು. ಇಲ್ಲಿ ಬಳೆಗಳು ಎಲ್ಲ ಕರೀತಾ ಇದ್ರು, ಬನ್ನಿ ಬನ್ನಿ ಅಂಥೇಳಿ. ಇಲ್ಲಿ ಒಂದು 2-3 ಅಂಗಡಿಗಳಿದೆ ಅಷ್ಟೇ. ಆದರೆ ಇವರು ಸ್ವಲ್ಪ ದುಬಾರಿ ಹೇಳ್ತಾಯಿದ್ರು. ಬಾರ್ಗಿಂಗ್ ಅಂತೂ ಹೇಗೆ ಮಾಡೋದು, ಅವ್ರ ಹತ್ರಕ್ಕೆ ಕಷ್ಟ ಬಿದ್ದು ಅವರು ಸಂಪಾದನೆ ಮಾಡ್ತಾರಲ್ವ ಅನ್ನೋದಕ್ಕೋಸ್ಕರ ಬಾರ್ಗಿಂಗ್ ಏನು ಮಾಡೋದಕ್ಕೆ ಹೋಗಿಲ್ಲ. ನಾನು ಸಣ್ಣ ಪುಟ್ಟ ಸ್ವಲ್ಪ ತೆಗೆದುಕೊಂಡು ಹಾಗೆ ಬಂದ್ವಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ವಿಗ್ರಹಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನೋಡಿ, ಇದು ಬರ್ತಾ ಬರ್ತಾನೆ ಇಲ್ಲಿ ಒಂದು ಪೇರ್ ಬಂದು 100 ರುಪೀಸು. ಮತ್ತು ಅದೇ ರೋಡ್ನಲ್ಲಿ ನಮಗೆ ಹೋಗುವಾಗ ಇದು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದು ಪೂಜೆ ಅರ್ಚನೆಯನ್ನೆಲ್ಲ ಮಾಡಿಸ್ಕೊಂಡು ನೆಕ್ಸ್ಟ್ ಅಲ್ಲಿ ಕೈ ಮುಗಿದ್ಬಿಟ್ಟು ಇಲ್ಲಿ ಮತ್ತೆ ಅಲ್ಲೇ ಪಕ್ಕದಲ್ಲಿ ಇರೋವಂಥ ಒಂದು ರಾಘವೇಂದ್ರ ಸ್ವಾಮಿಯ ದೇವಸ್ಥಾನಕ್ಕೂ ಸಹ ನಾವು ಬಂದ್ವಿ. ಅಲ್ಲೂ ಪೂಜೆಯನ್ನು ಮಾಡಿಸ್ಕೊಂಡು ಮಂತ್ರಾಕ್ಷತೆಯನ್ನು ಕೊಟ್ಟರು. ಅಲ್ಲೂ ಪೂಜೆ ಮಾಡಿಸ್ಕೊಂಡು ಮತ್ತೆ ಯಥಾ ಪ್ರಕಾರ ಮತ್ತೆ ಮಕ್ಕಳು ಅಲ್ಲೇ ಮತ್ತೆ ಗುಹೆಗೆ ಹೋಗಬೇಕು ನಾವು ಅಂತ ಅಂದರು. ಹಾಗೆ ಅಲ್ಲಿ ಒಂದು ಮೇಲೆ ಫಂಕ್ಷನ್ ನಡೀತಾ ಇತ್ತು. ಮತ್ತು ಮಕ್ಕಳನ್ನ ಮತ್ತೆ ಒಂದು ಸತಿ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಎಲ್ಲ ಒಂದೊಂದು ಸತಿ ನಾವು ಯಾವ ಕಡೆ ಎಕ್ಸಿಟ್ಟು ಯಾವ ಕಡೆ ಅಂದರೆ ಫುಲ್ಲು ಮೇಲೆ ಗಂಟ ಹೋಗಿದ್ವಿ. ಅಲ್ಲಿ ಯಾರ್ದೋ ಸೀಮಂತ ಫಂಕ್ಷನ್ ನಡೀತಾ ಇತ್ತು. ಹಾಗಾಗಿ ನಾವೇನು ಅವ್ರದ್ದೆಲ್ಲ ಫೋಟೋ ತೆಗ್ಕೊಂಡಿಲ್ಲ, ಯಾಕಂದರೆ ಇಲ್ಲಿ ಬರ್ತಾ ನಮಗೆ ದಾರಿ ಮಿಸ್ ಆಗೋಯ್ತು. ಮೇಲೆ ನಿಮಗೆ ಸ್ಟೆಪ್ಗಳು ತೋರಿಸಿದ್ನಲ್ವ, ಅಲ್ಲಿ ಮೇಲೆ ಹೋಗಿದ್ವಿ. ಇಲ್ಲಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಗಂಟೆ ಬಾರಿಸೋದಾಗಿರ್ಬೋದು, ಪ್ರತಿಯೊಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಅವರು ಕೃಷ್ಣನಿಗೆ ಒಂದು ರೀತಿ ಅನುಷ್ಠಾನವನ್ನು ಜಪವನ್ನು ಮಾಡ್ತಾಯಿದ್ರು. ಗುಹೆದಲ್ಲಿ ಗುಹೆ, ಗುಹೆದಲ್ಲಿ ಗುಹೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ನೀವು ಯಾರೆಲ್ಲ ಹೋಗಿಲ್ಲೋ ಈ ಒಂದು ದೇವಸ್ಥಾನಕ್ಕೆ ನೀವು ಹೋಗಲೇಬೇಕು. ನನಗಂತೂ ಮನಸ್ಸಿಗೆ ಒಂದು ರೀತಿ ರಿಲ್ಯಾಕ್ಸ್ ಆಯಿತು. ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾನೆ ಇರ್ತೀವಿ, ಆದ್ರೂ ಸಹ ನಾನು ನಿಮಗೆ ಹೇಳ್ತಾನೆ ಇರ್ತೀನಿ ಈ ಪೂಜೆ ಮಾಡಿ ಇದನ್ನು ಮಾಡಿ ಅಂಥೇಳಿ. ಆದರೆ ನಾವು ಇದು ಒಂದಷ್ಟನ್ನೆಲ್ಲ ನಾವು ಕಣ್ಣಿಗೆ ನೋಡಿನೇ ತಿಳ್ಕೊಳ್ಬೇಕಾಗಿರುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವಂತೂ ಈ ಒಂದು ಬೆಂಗಳೂರಿನಲ್ಲಿ ಒಂದು ಡೇ ಟ್ರಿಪ್ ಅಂತಲೇ ಹೇಳ್ಬೋದು. ಒಂದು 4ರಿಂದ 5 ದೇವಸ್ಥಾನ ನೋಡ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಿಮಗೆ ಯಾರಿಗೆಲ್ಲ ಒಂದು ರೀತಿ ಬಿಡುವಿನ ಸಮಯದಲ್ಲಿ ಇಲ್ಲಿ ಹೋಗಿ ಬನ್ನಿ ಅಂಥೇಳಿ ನಾನು ನಿಮ್ಮನ್ನ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನೀವು ಒಂದು ಫ್ರೀಯಾಗಿದ್ದರೆ ಈ ಒಂದು ದೇವಸ್ಥಾನಕ್ಕೆ ಹೋಗಿ ನೀವು ನಿಮ್ಮ ಒಂದು ಬಿಡುವಿನ ಸಮಯವನ್ನು ನಿಮಗೆ ಫ್ರೀ ಇರುವಾಗ ಒಂದು ಫ್ಯಾಮಿಲಿಯ ಮೂಮೆಂಟನ್ನು ಸ್ಪೆಂಡ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.